ಗಿಡಕ್ಕೆ ಎರಡು ಮುಖ್ಯ ಕಾರಣಗಳಿಗಾಗಿ ಮಣ್ಣಿನ ಅವಶ್ಯಕತೆ ಇದೆ. ವಿಶೇಷವಾಗಿ ನಗರ ಪ್ರದೇಶಗಳ, ಅರೆ ಪಟ್ಟಣ ಪ್ರದೇಶಗಳ ಕೃಷಿಯು ಅತೀವವಾಗಿ ಕಲುಷಿತಗೊಂಡಿದೆ. ಇದು ಕೃತಕ ವಿಧಾನದ ಕೃಷಿಯಲ್ಲ. ಇದು ನಿಖರವಾಗಿ ಎಲ್ಲ ಪೌಷ್ಟಿಕಾಂಶಗಳನ್ನು ಸುರಕ್ಷಿತವಾದ ರೀತಿಯಲ್ಲಿ ನೀಡುತ್ತದೆ. ಸಸ್ಯಗಳು ಅಥವಾ ಮನುಷ್ಯರಿರಲಿ, ಎರಡಕ್ಕೂ ಆಧಾರ ನೀಡುವುದು ಮಣ್ಣೇ. ಆದರೆ ಕಾನ್ಹದಲ್ಲಿ ಸುಸ್ಥಿರವಾದ ಕೃಷಿ ವಿಧಾನಗಳನ್ನು ಬಳಸಿ ಹೈಡ್ರೋಫೋನಿಕ್ಸ್ ಇಲಾಖೆಯಲ್ಲಿ ಈ ಜೀವನಾಧಾರವಾದ ಮಣ್ಣನ್ನು ಕೃಷಿಗೆ ಬಳಸದೆ ಗಿಡಗಳನ್ನು ಬೆಳೆಸಲಾಗುತ್ತಿದೆ. ಈ ಕಾರ್ಯಕ್ರಮವನ್ನು ಹಾರ್ಟ್ಫುಲ್ನೆಸ್ನ ಗುರುಗಳಾದ ದಾಜಿಯವರ ಸಹಾಯ ಮತ್ತು ಮಾರ್ಗದರ್ಶನದಲ್ಲಿ ನಡೆಸಲಾಗುತ್ತಿದೆ. ನಾವು ಈ ಶ್ರೇಷ್ಠ ಕೃಷಿ ವಿಧಾನದ ಬಗ್ಗೆ ಇನ್ನಷ್ಟು ತಿಳಿದುಕೊಳ್ಳೋಣ. ಗಿಡಗಳಿಗೆ ಮಣ್ಣು ಎರಡು ಮುಖ್ಯ ಕಾರಣಗಳಿಗಾಗಿ ಅವಶ್ಯವಾಗಿದೆ. ಒಂದನೆಯದು ಬೇರುಗಳು ಹರಡಿ ನೆಲದಲ್ಲಿ ಆಳವಾಗಿ ಬೇರೂರಲು. ಎರಡನೆಯದು ಗಿಡವು ಮಣ್ಣಿನಿಂದ ಹೀರಿಕೊಳ್ಳಬೇಕಾಗಿರುವ ಎಲ್ಲ ಪೌಷ್ಟಿಕಾಂಶಗಳಿಗಾಗಿ. ಹಾಗಾದರೆ ನಾವು ಹೇಗೆ ಮಣ್ಣಿಲ್ಲದೆ ಗಿಡಕ್ಕೆ ಆಧಾರ ಒದಗಿಸಬಹುದು ಮತ್ತು ಅಗತ್ಯವಾದ ಪೌಷ್ಟಿಕಾಂಶಗಳನ್ನು ಪೂರೈಸಬಹುದು? ಈ ವಿಧಾನವನ್ನು ಮಣ್ಣು ರಹಿತ ಕೃಷಿ ಅಥವಾ ಹೈಡ್ರೋಫೋನಿಕ್ಸ್ ಎಂದು ಕರೆಯುತ್ತಾರೆ. ನೈಸರ್ಗಿಕ ಕೃಷಿ ತಂತ್ರಗಳಿಗೆ ಹೋಲಿಸಿದರೆ ಮಣ್ಣುರಹಿತ ಕೃಷಿ ವಿಧಾನವು ಕೃತಕವಾದುದೇ. ಗಿಡಗಳು ಹೇಗೆ ಅವಶ್ಯಕವಾದ ಪೌಷ್ಟಿಕಾಂಶಗಳನ್ನು ಪಡೆಯುತ್ತವೆ? ವಾಸ್ತವದಲ್ಲಿ ಅಂತಹ ವಿಧಾನದ ಅಗತ್ಯವಿದೆಯೇ? ಆದ್ದರಿಂದ ಮೊದಲನೆಯದಾಗಿ ನಾವು ಅರ್ಥ ಮಾಡಿಕೊಳ್ಳಬೇಕಾದುದೇನೆಂದರೆ ಈ ಕೃಷಿ ವಿಧಾನವು ಕೃತಕವಲ್ಲ, ಏಕೆಂದರೆ ನಾವು ಗಿಡವನ್ನು ಯಾವುದೇ ರೀತಿಯಲ್ಲೂ ನಿಯಂತ್ರಿಸುತ್ತಿಲ್ಲ. ನಾವು ನಿಜವಾಗಿ ಏನನ್ನು ಮಾಡುತ್ತಿದ್ದೇವೆ ಎಂದರೆ ಗಿಡವು ಮಣ್ಣಿನಿಂದ ಏನನ್ನು ಪಡೆಯುತ್ತಿತ್ತೋ ಅದನ್ನೇ ಪೂರೈಸುತ್ತಿದ್ದೇವೆ. ಇಲ್ಲಿ ಇನ್ನೊಂದು ವಿಧವಾದ ಪರಿಸರದಲ್ಲಿ ಮಣ್ಣುಗಳನ್ನು ನೋಡಿ. ನಾವು ನಗರ ಪ್ರದೇಶಗಳಲ್ಲಿ, ಅರೆ ಪಟ್ಟಣ ಪ್ರದೇಶಗಳಲ್ಲಿ ಕೃಷಿಗಾಗಿ ನಿಜವಾಗಿ ಏನನ್ನು ಬಳಸುತ್ತಿದ್ದೇವೆಯೋ ಅವೆಲ್ಲ ಅತಿಯಾಗಿ ಕಲುಷಿತಗೊಂಡಿವೆ. ನಗರಗಳಿಂದ ಹೊರಬರುತ್ತಿರುವ ಚರಂಡಿ ನೀರು ಮತ್ತು ಕಾರ್ಖಾನೆಗಳಿಂದ ಹೊರಬರುತ್ತಿರುವ ತ್ಯಾಜ್ಯಗಳಿಂದ ಕಲುಷಿತವಾಗಿದೆ ಮತ್ತು ಅವು ಈ ಗಿಡಗಳ ಒಳಗೆ ಸೇರಿಕೊಳ್ಳುತ್ತಿವೆ. ಆದ್ದರಿಂದ ಈ ವಿಧಾನವು ನಮಗೆ ಕರಾರುವಾಕ್ಕಾಗಿ ಎಲ್ಲ ಪೌಷ್ಟಿಕಾಂಶಗಳನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಅತಿ ಕಡಿಮೆ ನೀರನ್ನು ಬಳಸಿ, ಮಣ್ಣನ್ನು ಮುಟ್ಟದೆ, ಕೆಡಿಸದೆ ಸುರಕ್ಷಿತವಾಗಿ ಕೃಷಿ ಮಾಡಲು ಸಾಧ್ಯವಾಗಿಸುತ್ತದೆ.
ಈ ತಂತ್ರಜ್ಞಾನವು ನಮಗೆ ಯಾವುದೇ ನಗರ ಅಥವಾ ಯಾವುದೇ ವಾತಾವರಣದಲ್ಲಿ ಅಥವಾ ವರ್ಷದ ಯಾವುದೇ ಋತುವಿನಲ್ಲಿ ಕೃಷಿ ಮಾಡಲು ಸಹಾಯ ಮಾಡುತ್ತದೆ. ಇದು ನಮಗೆ ನಿಶ್ಚಿತವಾಗಿ ಆಹಾರ ದೊರೆಯುವ ಭರವಸೆ ನೀಡುತ್ತದೆ. ಮಣ್ಣು ರಹಿತ ಕೃಷಿಗೆ ಯಾವ ರೀತಿಯ ಪರಿಸರದ ಅಗತ್ಯವಿದೆ? ಇದೊಂದು ಅತಿ ಸರಳವಾದ ಆಹಾರ ಉತ್ಪಾದನೆಯ ಮಾರ್ಗವಾಗಿದೆ. ಇದಕ್ಕೆ ಅತಿ ಕಡಿಮೆ ನೀರು ಮತ್ತು ಸ್ವಲ್ಪ ಲವಣಾಂಶಗಳು ಸಾಕು. ಸುಮಾರು 17 ರೀತಿಯ ಲವಣಗಳಿವೆ. ತಕ್ಕ ಪ್ರಮಾಣದಲ್ಲಿ ಬೆರೆಸಿದ ಲವಣಾಂಶಗಳು ಮಾರುಕಟ್ಟೆಯಲ್ಲಿ ಲಭ್ಯವಿವೆ. ಬೆರಕೆಯಾದ ಲವಣಾಂಶಗಳನ್ನು ನೀವು ಖರೀದಿಸಬಹುದು ಅಥವಾ ನಿಮ್ಮ ಸ್ವಂತ ಲವಣಾಂಶಗಳ ಬೆರಕೆಯನ್ನು ತಯಾರಿಸಿಕೊಳ್ಳಬಹುದು. ಕೆಲವು ಉಪ್ಪುಗಳು ಮತ್ತು ಲವಣಾಂಶಗಳನ್ನು ಬಳಸಬಹುದು. ಇವನ್ನು ಗಿಡಗಳಿಗೆ ಅವಶ್ಯವಾದ ಪೌಷ್ಟಿಕಾಂಶಗಳೆಂದು ಕರೆಯುತ್ತಾರೆ. ಮೈಕ್ರೋ ಮಾಕ್ರೋ ಪೌಷ್ಟಿಕಾಂಶಗಳು. ಅವುಗಳನ್ನು ಒಂದು ಸಣ್ಣ ಮೋಟರಿನ ಸಹಾಯದಿಂದ ನಿರಂತರವಾಗಿ ಈ ಕಾಲುವೆಗಳಲ್ಲಿ ಹರಿಯುವ ನೀರಿಗೆ ಬೆರೆಸುತ್ತಾರೆ. ನಂತರ ದ್ರವದ ಆಮ್ಲೀಯತೆಯ ಮಟ್ಟ ಮತ್ತು ವಾಹಕತೆಯ ಮಟ್ಟವನ್ನು ಕಾಪಾಡಿಕೊಳ್ಳುತ್ತಾರೆ. ನಾವು ಇವನ್ನು ಮಹಡಿಗಳ ಅಂಗಳದಲ್ಲಿ ಅಥವಾ ಮನೆಗಳ ಛಾವಣಿಗಳ ಮೇಲ್ಭಾಗದಲ್ಲಿ ಹೊರಗೆ ಬೆಳೆಯಬಹುದು, ಅಥವಾ ನಾವು ಹಸಿರು ನೆರಳಿನ ಬಲೆಯನ್ನು ಹೊಚ್ಚಬಹುದು. ಅವುಗಳನ್ನು ನೇರವಾದ ಸೂರ್ಯನ ಬಿಸಿಲು ಅಥವಾ ಪಕ್ಷಿಗಳಿಂದ ರಕ್ಷಿಸಬಹುದು. ಆದರೆ ಯಾರಾದರೂ ಮಾರುಕಟ್ಟೆಯ ಪ್ರಮಾಣದಲ್ಲಿ ಬೆಳೆಯಲು ಬಯಸಿದರೆ, ಕೆಲವು ಎಕರೆಗಳ ಭೂಮಿಯಲ್ಲಿ ಕೃಷಿ ಮಾಡಲು ಬಯಸಿದರೆ, ಆಗ ಇದನ್ನು ಮಾಡಿ. ಕೇವಲ ಹಸಿರು ಮನೆಯನ್ನು ಕಟ್ಟಲು ಮಾತ್ರ ಖರ್ಚು ತಗಲುತ್ತದೆ. ಅಲ್ಲದೆ ಸರ್ಕಾರಗಳು ಹಸಿರು ಮನೆಯನ್ನು ಕಟ್ಟಲು ಸಹಾಯಧನ ಕೊಡುತ್ತವೆ ಮತ್ತು ಇದನ್ನು ನಿರ್ಮಿಸಲು ಕೂಡ ಸ್ವಲ್ಪ ಮಟ್ಟಿಗೆ ಹಣ ಖರ್ಚಾಗುತ್ತದೆ. ಆದರೆ ಅದನ್ನು ನೀವು 1 ಅಥವಾ 2 ವರ್ಷಗಳಲ್ಲಿ ನೀವು ಬೆಳೆದ ಯಾವುದೇ ಫಸಲಿನಿಂದ ಮರಳಿ ಪಡೆಯಬಹುದು. ಇವು ಬಹಳ ಬೆಲೆ ಬಾಳುವವು, ಶ್ರೇಷ್ಠ ಗುಣಮಟ್ಟದವು. ಇದನ್ನು ನೀವು ಪ್ರೀಮಿಯಂ ದರ್ಜೆಯಲ್ಲಿ ಮಾರಾಟ ಮಾಡಬಹುದು. ಇಲ್ಲಿಂದ ಬರುವ ಎಲ್ಲ ಉತ್ಪನ್ನಗಳನ್ನು ಕೂಡ, ಏಕೆಂದರೆ ಅವು ಹೆಚ್ಚು ಪೌಷ್ಟಿಕವಾಗಿದ್ದು ಕ್ರಿಮಿನಾಶಕರಹಿತವಾಗಿರುತ್ತವೆ. ಅವುಗಳಲ್ಲಿ ಯಾವ ಕಲ್ಮಶಗಳೂ ಇರುವುದಿಲ್ಲ ಮತ್ತು ಎಲ್ಲವನ್ನೂ ಆರೋಗ್ಯಕರ ಆಹಾರವಾಗಿ ಮಾರಾಟ ಮಾಡಬಹುದು. ಈ ಗಿಡಗಳನ್ನು ಬೆಳೆಯಲು ಯಾವ ಕ್ರಮಗಳನ್ನು ತೆಗೆದುಕೊಳ್ಳಬೇಕು ಮತ್ತು ಯಾವ ವಿಧವಾದ ಗಿಡಗಳನ್ನು ಬೆಳೆಯಬಹುದು? ಈ ಗಿಡಗಳಿಗೂ ಕೂಡ ಹೊರಗಿನ ಯಾವುದೇ ಇತರ ಬೆಳೆಗಳಂತೆ ಎಲ್ಲ ರೀತಿಯ ರೋಗಗಳು, ಕ್ರಿಮಿಕೀಟಗಳು ಕಾಡುತ್ತವೆ. ಆದರೆ ನಾವು ಸ್ವಲ್ಪ ಸುರಕ್ಷಿತವಾಗಿ ಬೆಳೆಸುವುದರಿಂದ ಸೋಂಕು ತಗಲುವ ಸಾಧ್ಯತೆಗಳು ಕಡಿಮೆ. ಇದೊಂದು ಹತ್ತಿರದಿಂದ ಗಮನ ನೀಡುವ ಕೃಷಿ ವಿಧಾನ, ಏಕೆಂದರೆ ಗಿಡಗಳನ್ನು ಅನೇಕ ಹಂತಗಳಲ್ಲಿ ದಟ್ಟವಾಗಿ ಬೆಳೆಯಲಾಗುತ್ತದೆ. ಅವುಗಳನ್ನು ಬೇಕೆಂದಾಗ ಬಹಳ ಸುಲಭವಾಗಿ ನೋಡಿಕೊಳ್ಳಬಹುದು. ನಾವು ಜೈವಿಕ ನಿಯಂತ್ರಣದ ಏಜೆಂಟ್ಗಳನ್ನು ಬಳಸುತ್ತೇವೆ.
ಇದನ್ನು ಯಾವುದೇ ರೋಗ, ಕ್ರಿಮಿಕೀಟಗಳನ್ನು ನಿಯಂತ್ರಿಸಲು ಬಳಸುತ್ತೇವೆ. ಅವು ಬೇಗನೆ ನಿರ್ನಾಮವಾಗುತ್ತವೆ. ಒಂದು ಅಥವಾ ಎರಡನೇ ಸ್ತರದ ಕ್ರಿಮಿಕೀಟಗಳು ನಿಮಗೆ ಕಂಡರೆ ನೀವು ಆ ಜೈವಿಕ ಸ್ಪ್ರೇಗಳನ್ನು ತೆಗೆದುಕೊಂಡರೆ ಆಗುತ್ತದೆ. ಇದು ನಿಯಂತ್ರಿಸುವ ಕ್ರಮಗಳಿಗೆ ಸಹಕಾರಿ. ಹೀಗೆ ಯಾವುದೇ ಕ್ರಿಮಿನಾಶಕ ಅಥವಾ ಇನ್ನಾವುದನ್ನೂ ಬಳಸದೆ ಬಹಳ ಸುಲಭವಾಗಿ ಕೀಟಗಳನ್ನು ನಿಯಂತ್ರಿಸಬಹುದು. ಇವುಗಳನ್ನು ವಿವಿಧ ಪದರಗಳಲ್ಲಿ ಬೆಳೆಯಬೇಕಾದರೆ ಪ್ರತಿ ಚದರಕ್ಕೆ ಭೂಮಿಗೆ ಎಷ್ಟು ಗಿಡಗಳು, ಎಷ್ಟನ್ನು ನಾವು ಕೊಯ್ಲು ಮಾಡಬೇಕು, ಈ ಅಳೆಯುವ ಪ್ರಮಾಣವನ್ನು ನಾವು ತೆಗೆದುಕೊಳ್ಳುತ್ತೇವೆ. ನಾವು ಅನೇಕ ಬೇರೆ ಬೇರೆ ಎತ್ತರವಿರುವ ಹಂತಗಳನ್ನು ಬೆಳೆಸುತ್ತೇವೆ. ನಾವು ಎಷ್ಟು ಹಂತದಲ್ಲಿ ಗಿಡಗಳನ್ನು ಬೆಳೆಯಬಹುದು ಎನ್ನುವುದು ಅತಿ ಕೆಳಗಿನ ಹಂತದಲ್ಲಿರುವ ಗಿಡಕ್ಕೆ ಎಷ್ಟರ ಮಟ್ಟಿಗೆ ಸೂರ್ಯನ ಕಿರಣಗಳು ತಲುಪುತ್ತವೆ ಎನ್ನುವುದು ನಿರ್ಧರಿಸುತ್ತದೆ. ಈ ವ್ಯವಸ್ಥೆಯಲ್ಲಿ ನಾವು ನಿಜವಾಗಿ ಎರಡು ಸಾಲುಗಳ ಮಧ್ಯ ಒಂದಿಷ್ಟು ದೂರವನ್ನು ಕಾಪಾಡುತ್ತೇವೆ. ಅಲ್ಲದೆ ಕೃಷಿಯನ್ನು ಉಸ್ತುವಾರಿ ಮಾಡುವವರಿಗೆ, ಕೆಲಸಗಾರರಿಗೆ ಅತಿ ಎತ್ತರದಲ್ಲಿರುವ ಗಿಡಗಳು ಕೂಡ ಸುಲಭವಾಗಿ ಕೈಗೆಟಕುವಂತೆ, ಏಣಿಗಳ ಸಹಾಯ ಬೇಕಾಗದಿರುವಂತೆ ವ್ಯವಸ್ಥೆ ಮಾಡುತ್ತೇವೆ. ಆದ್ದರಿಂದ ನಾವು ಇಲ್ಲಿ 6 ಹಂತಗಳಲ್ಲಿ ಗಿಡಗಳನ್ನು ಬೆಳೆಯುತ್ತೇವೆ. ಹೀಗೆ ಆರಂಭಿಸುವುದು ಒಳ್ಳೆಯದು. ಹೈಡ್ರೋಫೋನಿಕ್ಸ್ನಲ್ಲಿ ನೀವು ಯಾವ ಬೆಳೆಯನ್ನು ಬೇಕಾದರೂ ಬೆಳೆಯಬಹುದು. ಇದು ಆರ್ಥಿಕವಾಗಿ ಸಾಧ್ಯವೇ ಇಲ್ಲವೇ ಎನ್ನುವುದನ್ನು ಮಾತ್ರ ನಾವು ಅಂದಾಜು ಮಾಡಿಕೊಳ್ಳಬೇಕು. ನೀವು ಭತ್ತ ಅಥವಾ ಗೋಧಿ ಅಥವಾ ಸಿರಿಧಾನ್ಯಗಳಂತಹವನ್ನು ಇದರಲ್ಲಿ ಬೆಳೆಯಬಹುದು. ಏಕೆಂದರೆ ಪ್ರತಿ ಗಿಡವೂ ಸೀಮಿತ ಪ್ರಮಾಣದಲ್ಲಿ ಇಳುವರಿ ನೀಡುತ್ತದೆ. ಇದು ಆರ್ಥಿಕವಾಗಿ ಲಾಭದಾಯಕವಲ್ಲ. ಇಲ್ಲಿ ಕಾನ್ಹದಲ್ಲಿ ನಾವು ಎಲ್ಲ ರೀತಿಯ ವಿದೇಶಿ ಮತ್ತು ಭಾರತೀಯ ಹಸಿರೆಲೆಯ ತರಕಾರಿಗಳನ್ನು ಬೆಳೆಯುತ್ತಿದ್ದೇವೆ. ಉದಾಹರಣೆಗೆ ಹರಿವೆ, ಪಾಲಕ್, ಕೊತ್ತಂಬರಿ, ಪುದೀನ, ತರಕಾರಿ ಸೊಪ್ಪು, ತುಳಸಿ, ಸೆಲೆರಿ, ಪಾರ್ಸ್ಲಿ, ಎಲೆಕೋಸು ಇಂತಹ ಇನ್ನೂ ಅನೇಕ ಹಸಿರೆಲೆಯ ತರಕಾರಿಗಳು. ಇದರ ಜೊತೆಗೆ ನಾವು ಇತರ ತರಕಾರಿಗಳಾದ ಬದನೆಕಾಯಿ, ಹಸಿಮೆಣಸು, ಎಳೆಸೌತೆಕಾಯಿ, ಗದ್ದೆ ಸೌತೆಕಾಯಿ, ಚೆರ್ರಿ ಟೊಮೆಟೊ, ಸಾಮಾನ್ಯ ಟೊಮೆಟೊ ಇತ್ಯಾದಿ ಎಲ್ಲವನ್ನೂ ಹೈಡ್ರೋಫೋನಿಕ್ಸ್ನಲ್ಲಿ ಬೆಳೆಯುತ್ತಿದ್ದೇವೆ. ಇವನ್ನೇ ನಮ್ಮ ಕಾನ್ಹದ ನಿವಾಸಿಗಳು ಉಪಯೋಗಿಸುತ್ತಿದ್ದಾರೆ. ಕಾನ್ಹದಲ್ಲಿ ನಡೆಸಲಾಗುತ್ತಿರುವ ಈ ಪ್ರಯೋಗವು ಪರಿಸರ ಸಂರಕ್ಷಣೆ, ಸುರಕ್ಷತೆ, ಸುಸ್ಥಿರತೆ ಹಾಗೂ ಮಣ್ಣಿನಲ್ಲಿ ಮೈಕ್ರೋ ಪೌಷ್ಟಿಕಾಂಶಗಳನ್ನು ಉಳಿಸಿ ಬೆಳೆಸುವ ಉದ್ದೇಶವನ್ನು ಹೊಂದಿದೆ. ಖಂಡಿತವಾಗಿ ಇದು ಅನುಕರಿಸಲು ಯೋಗ್ಯವಾಗಿದೆ.